ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಆದಿತ್ಯಚಂದ್ರೌ ಕುಜಸೌಮ್ಯ ಜೀವ ಶುಕ್ರಾರ್ಕಪುತ್ರಾವಿತ ರಾಹುಕೇತು ತತ್ತದ್ಗ್ರಹಾಣಾಂ ಫಲಮಾದಿಶಂತಿ ಬಲಾಬಲೇನೋಕ್ತ ಬಲಾಧಿಕಾನಾಂ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮಿಥುನ ರಾಶಿ. ಸಾಮಾಜಿಕವಾಗಿ ಔದ್ಯೋಗಿಕವಾಗಿ ಪ್ರಗತಿ ಇದೆ ಈ ವಾರ ನಿಮಗೆ. ನಿಮ್ಮ ಒಳ್ಳೆಯ ಕಾರ್ಯಗಳಿಗೆ, ಗುಣಕ್ಕೆ ಜನರ ಮೆಚ್ಚುಗೆ ಪ್ರಾಪ್ತವಾಗುತ್ತಾದರೂ ಕೆಲವು ಮಾತುಗಳು ವಿವಾದಕ್ಕೆ ಕಾರಣವಾಗುತ್ತೆ, ಅದರಿಂದ ಸಂಘರ್ಷಕ್ಕೆ ಎಡೆಯಾಗುತ್ತೆ. ಇನ್ನು ವಿದ್ಯಾರ್ಥಿಗಳು ಹೊಸ ಹೊಸ ಆಟಗಳನ್ನು, ವಿಷಯಗಳನ್ನು ಕಲಿತೀರಿ, ಸಂತೋಷವಾಗಿ ಕಾಲವನ್ನು ಕಳೀತೀರಿ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ನೀವು ಮೇಲೆ ನಗ್ತಾ ನಗ್ತಾ ಇದ್ದರೂ ಸಹ ಮನಸ್ಸಿನಲ್ಲಿ ಅಪಾರವಾದ ದುಃಖವನ್ನು ಹೊಂದಿರ್ತೀರಿ. ಯಾರ ಹತ್ರ ಹೇಳ್ಕೊಳ್ಬೇಕು, ಹೇಳ್ಕೊಳ್ಳೋ ಬೇಡವೋ ಅನ್ನೋ ದ್ವಂದ್ವದಲ್ಲಿರ್ತೀರಿ. ನೋಡಿ, ಅವರು ಇವ್ರ ಹತ್ರ ಹೇಳ್ಕೊಳ್ಳೋಕ್ಕಿಂತ ನಿಮ್ಮಿಷ್ಟದ ದೈವದ ಮುಂದೆ ಕುಳಿತು ನಿಮ್ಮ ಎಲ್ಲ ಸಂಕಟಗಳನ್ನು ಹೊರಹಾಕಿಬಿಡಿ. ಮುಂದೆ ಒಳ್ಳೆಯ ದಿನಗಳು ಇದ್ದೇ ಇದೆ. ಪ್ರಾಣಾಯಾಮ, ಧ್ಯಾನವನ್ನು ಮಾಡಿಕೊಳ್ಳಿ. ಶುಭವಾಗಲಿ.